ಪ್ರತಿ ಪೂಜೆಯಲ್ಲಿಯೂ ಅರಿಶಿಣ ಕೊಂಬನ್ನ ಬಳಸೋದು ವಾಡಿಕೆ. ತಾಳಿ ಇಲ್ಲದಿದ್ರೂ ಸಹ ಅರಿಶಿಣ ಕೊಂಬು ಇರಬೇಕು ಎಂದು ಹೇಳಲಾಗ್ತದೆ. ಹಳೆಯ ಕಾಲದಲ್ಲಿ ಬಡತನದ ಸಮಯದಲ್ಲಿ ಬಂಗಾರದ ತಾಳಿಗೆ ಬದಲಾಗಿ ಅರಿಶಿಣ ಕೊಂಬನ್ನ ಧರಿಸೋದು ವಾಡಿಕೆಯಾಗಿತ್ತು. ಮದುವೆಗಳಲ್ಲಿ ಅರಿಶಿಣ ಕೊಂಬಿನ ಬಳಕೆ ಅತ್ಯಂತ ಮುಖ್ಯ. ವರ ಮತ್ತು ವಧುವಿಗೆ ಅರಿಶಿಣ ಸ್ನಾನ ಮಾಡಿಸೋದು ಅರಿಶಿಣ ಶಾಸ್ತ್ರದ ಒಂದು ಅಂಗವಾಗಿದೆ. ಈ ಅರಿಶಿಣ ಶಾಸ್ತ್ರದ ನಂತರ ಮದುವೆಯನ್ನ ಮುಂದೂಡಲು ಸಾಧ್ಯವಿಲ್ಲ. ಆದ್ರಿಂದ ಅರಿಶಿಣ ಕೊಂಬು ಕೇವಲ ಪೂಜೆಗೆ ಮಾತ್ರ ಸೀಮಿತವಾಗಿಲ್ಲ. ಅರಿಶಿಣ ಕೊಂಬಿನ ಮೂಲವನ್ನ ತ್ರಿಪುರಾಸುರ ವಧೆಯ ಕಥೆಯೊಂದಿಗೆ ಸಂಬಂಧಿಸಲಾಗಿದೆ. ತ್ರಿಪುರಾಸುರನನ್ನ ಸಂಹಾರ ಮಾಡಲು ಶಿವನಿಗೆ ನಂದೀಶ್ವರನ ಸಹಾಯ ಬೇಕಾಯಿತು. ನಂದೀಶ್ವರನ ಕೊಂಬು ಭೂಮಿಯ ಮೇಲೆ ಬಿದ್ದಾಗ ಅದನ್ನ ಗಣಪತಿ ತಂದು ಪೂಜೆ ಮಾಡಿದ್ನು. ಅಂದಿನಿಂದ ಅರಿಶಿಣ ಕೊಂಬು ಗಣಪತಿಯ ಪ್ರತೀಕವಾಗಿದೆ. ಮನೆಯಲ್ಲಿ ಅರಿಶಿಣ ಕೊಂಬನ್ನ ದಿಂಬಿನ ಕೆಳಗೆ, ಹಣದ ಪೆಟ್ಟಿಗೆಯಲ್ಲಿ ಅಥವಾ ಗಲ್ಲದಲ್ಲಿ ಇಡುವುದು ಶುಭವೆಂದು ನಂಬಲಾಗುತ್ತದೆ. ವಾಹನದಲ್ಲಿ ಅಥವಾ ಯಾತ್ರೆಯಲ್ಲಿ ಅರಿಶಿಣ ಕೊಂಬನ್ನ ಇಟ್ಕೊಳ್ಳೋದ್ರಿಂದ ಸುರಕ್ಷತೆ ದೊರೆಯುತ್ತದೆ.